ಎಲ್ಲರಿಗೂ ನಮಸ್ಕಾರ. ಹಾನಗಲ್ ತಾಲೂಕು ಯಳವಟ್ಟಿ ಗ್ರಾಮ, ಶ್ರೀ ಮಾರಿಕಾಂಬಾದೇವಿ ಫಾರ್ಮ್ ಹೌಸ್ ಇದು. ಊರಾಗ 10 ಆಕಳಿದ್ವು ನಮ್ಮ. 10ರಿಂದ ದೊಡ್ಡ ಪ್ರಮಾಣವಾಗಿ ಮಾಡ್ಬೇಕಂತಂದ್ ಹೊಲದಾಗ ಫಾರ್ಮ್ ಹೌಸ್ ಕಟ್ಸಿದ್ವಿ. 50 ಆಕಳದ ಎಸ್ಟಿಮೇಟ್ ಇದು. ಅವ್ನ 10 ತಮ್ಮನ್ ಕಟ್ಟಿದ್ವಿ. ಇನ್ನು 10 ತಂಬರಕ್ಕೆ ಇಲ್ಲಿಂದ ಮಂಡ್ಯಕ್ಕೆ ಹೋಗಿ ಮಂಡ್ಯದಿಂದ 10 ಆಕಳ ತಂದ್ವಿ. ನಮ್ಮ 10, ಮಂಡ್ಯದಿಂದ ತಂದಿದ್ದು 10, 20, 20ರಿಂದ 40 ಆಗುವು. 40ರಾಗ 20 ಆಕಳ ಹಿಂಡ್ತಾವು, 20 ಕರ. 20 ಕರದಾಗ 10 ಕರುಗಳು ಗಬ್ಬದಾವು, 5, 10 ಕರ ಸಣ್ಣ. ಇದು ಒಂದನೇ ಸೋಲ್ರಿ. ಈಗ ಇಂತಾವ ಇದು ಎರಡನೇ ಸೋಲು, ನಾಲ್ಕನೇ ಸೋಲು, ಮೂರನೇ ಸೋಲು ಅದಾವ್ರಿ ಇದ್ರಾಗ. ಒಂದನೇ ಸೋಲಿಂದ ಕರ ಹಾಲು ಹಿಂಡದ ಮಿನಿಮಮ್ ನಮ್ ಫಾರ್ಮ್ ಹೌಸ್ನ್ಯಾಗ 10ರಿಂದ 12 ಲೀಟರ್. ಎರಡನೇ ಸೋಲಿಗೆ 13ರಿಂದ 14. ಮೂರನೇ ಸೋಲ್ ಲಾಸ್ಟ್ ಹಾಲು ನಮ್ಮ ಫಾರ್ಮ್ ಹೌಸ್ನ್ಯಾಗ ಹಿಂಡಿದ್ದಂದ್ರ 15ರಿಂದ 16 ಲೀಟರ್. ಇದು ಲಾಸ್ಟ್. 10ರಿಂದ 15 ಲೀಟರ್ ಹಾಲು ಕೊಡ್ಬೇಕಪ್ಪ ಅಂದ್ರ ಅವು ನಾವು ಹಾಕೋ ಫುಡ್ ಏನೇನಂದ್ರ ಹತ್ತಿ ಕಾಳು ಹಿಂಡಿ, ಗೋಧಿ ಬುಸ, ಗೊಂಜಾಳ ನುಚ್ಚು, ಜೋಳದ ಹಿಟ್ಟು, ಕೆಎಂಎಫ್ ಫುಡ್, ಇವು ಐದು ಐಟಮ್ ಹಾಕ್ತೇವಿ. ಬೆಳಿಗ್ಗೆ ಸಾಯಂಕಾಲ ಎರಡು ಟೈಮ್ ಕೆಲಸ. ಬೆಳಿಗ್ಗೆ 5ರಿಂದ 8 ಗಂಟೆ ಮಟ, ಸಾಯಂಕಾಲ 4ರಿಂದ 6 ಗಂಟೆ. ಬೆಳಿಗ್ಗೆಲ್ದ 3 ತಾಸು ಕೆಲಸ ಏನಂದ್ರ, ಬೆಳಿಗ್ಗೆ ಎದ್ದು 5 ಗಂಟೆಗೆ ಸಗಣಿ ಚೆಲ್ಲಿ, ಮೈ ತೊಳೆದು, ಮುಸುರಿ ಹಾಕಿ, ಆಮೇಲೆ ಆಕಳುಗಳು ಓಸ್ ಹಿಂಡ್ತವೆ. ದಿನಕ್ಕೆ 200 ಲೀಟರ್ ಹಾಲು ಹಾಕವು. ಎರಡು ಹೊತ್ತು ಸೇರಿ ಅದ್ರದ್ದು ಅಮೌಂಟ್ ಬಂದು 6,000 ರೂಪಾಯಿ. 6,000 ರೂಪಾಯಿದಾಗ 3,000 ರೂಪಾಯಿ ಫುಡ್, 3,000 ರೂಪಾಯಿ ನಮ್ಗೆ ಉಳಿತಾವು. ಹಿಂಡದಾದ್ಮೇಲೆ ಅರ್ಧ ಗಂಟೆ ಬಿಡ್ತೇವೆ ಅವನ, ಏನು ತಿನ್ನಕ್ ಹಾಕಲ್ಲ. ಅರ್ಧ ಗಂಟೆ ಆದ್ಮೇಲೆ ಹಸಿ ಮೇವು ತಗೊಂಬಂದ್ ಹಾಕ್ತೇವೆ. 50 ಆಕಳಕ್ ದಿನ 25 ಹುಲ್ ಬೇಕ್ರಿ. ಇದು ಒಟ್ಟು 1.5 ಎಕರೆ ಐತಿ ಮೇವು. ಹೆಂಗ್ ಮೇವು ಕಡಿತೇವೆ ಹಂಗ ಮತ್ತು ಬೆಳಿತೈತ್ರಿ. ಹಿಂದ ಮೂರ್ ನಾಲ್ಕು ಗಡ್ಡಿ ಹುಲ್ ಕಡಿದ್ರ ಒಂದ್ ಹುರಿ ಹಾಕತ್ರಿ ಇದು. ಹಸಿ ಮೇವು ತಿಂದಿಂತ್ರ ನೀರ್ ಬಿಡ್ತೇವೆ ಗ್ವಾದಲಿಗೆ. ಇದು ಸಾಯಂಕಾಲದ 4ರಿಂದ 6 ಗಂಟೆ ಮಟ. ಬೆಳಿಗ್ಗೆ ಏನ್ ಮಾಡ್ತೇವೆ, ಸೇಮ್ ಟೈಮ್ ಎಲ್ಲ ಹಾಕೋದು ಫುಡ್. ಆದ್ರೆ ಅದರಲ್ಲಿ ಹಸಿ ಮೇವು ಬದ್ಲಿ ಒಣ ಮೇವು ಹಾಕ್ತೇವೆ. ಒಂದ್ ವರ್ಷಕ್ಕೆ ನಮ್ಮ ಆಕಳ ಸಗಣಿ ಗೊಬ್ಬರ 30 ಟ್ರಿಪ್ ಆಕೈತಿ. ಒಂದು ಟ್ರಿಪ್ಗೆ 10,000 ರೂಪಾಯಿ ಹಿಡಿದ್ರ 30 ಟ್ರಿಪ್ಗೆ 3 ಲಕ್ಷ ರೂಪಾಯಿ ನಮ್ಗ್ ಸಗಣಿ ಗೊಬ್ಬರದಾಗ ಉಳಿತೈತಿ. ನಮ್ಮ ಆಕಳದ ಉಚ್ಚಿ ಗೊತ್ತ ಎಲ್ಲಾ ಸೇರಿ ಒಂದ್ ಕಡೆ ಸ್ಟಾಕ್ ಮಾಡ್ಕೊಂತೇವಿ. ಅದನ್ನ ನಮ್ಮ ಹೊಲಕ್ ಬಿಟ್ಕೊಂತೇವಿ. ಅಡ್ಕಿ ಗಿಡ, ಪಪ್ಪಾಳಿ, ಬಾಳಿ, ಕಬ್ಬು, ಇತರೆ ಪೀಕ್ಗಳಿಗೆ ಎಲ್ಲಾ ಬಿಡ್ತೇವೆ. ಇದನ್ನ ಬಿಟ್ಟಿದ್ದ ನಂತರ ಬೇರೆ ಗೊಬ್ಬರಗಳು ಹಾಕೋದಿಲ್ಲ.